ಕಾಪು ರಾಜೀವ್ ಭವನದಲ್ಲಿ ಕಾಪು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಆಯೋಜಿಸಲಾದ ಕಾರ್ಯಕರ್ತರ ಸಭೆಯಲ್ಲಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗ್ಡೆ ಭಾಗವಹಿಸಿದರು. ಈ ಸಂದರ್ಭ ಮಾತನಾಡಿದ ಅವರು, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಕಟಪಾಡಿ ಮತ್ತು ಅಂಬಲ್ಪಾಡಿ ಜಂಕ್ಷನ್, malpe ತೀರ್ಥಹಳ್ಳಿ ರಸ್ತೆ ಇದರ ಅಭಿವೃದ್ಧಿ, ಡೀಮ್ಡ್ ಫಾರೆಸ್ಟ್ ಸಮಸ್ಯೆ, ಮೀನುಗಾರರ ಸಮಸ್ಯೆಗಳ ಬಗ್ಗೆ ಸ್ಪಂದಿಸುವುದೇ ನನ್ನ ಮೊದಲ ಆದ್ಯತೆ ಆಗಲಿದೆ ಎಂದರು. ಕೆಪಿಸಿಸಿ ಚುನಾವಣಾ ಪ್ರಚಾರ ಸಮಿತಿ ಅಧ್ಯಕ್ಷ ವಿನಯಕುಮಾರ್ ಸೊರಕೆ ಮಾತನಾಡಿ, ರಾಜ್ಯದಲ್ಲಿ ಎಲ್ಲೆಡೆ ಕಾಂಗ್ರೆಸ್ಗೆ ಪೂರಕ ವಾತಾವರಣವಿದೆ, ಕಾಂಗ್ರೆಸ್ನ ಗೆಲುವಿಗೆ ಬಿಜೆಪಿಯೇ ಕಾರಣವಾಗಲಿದೆ ಎಂದರು.
ಮೇಲೆ ಆಗಿದೆ. ತೀರ್ಥಹಳ್ಳಿ ಭಾಗದಲ್ಲಿ ರಸ್ತೆ ಮುಕ್ತಾಯ ಆಗ್ತಾ ಬಂದಿದೆ, ಇಲ್ಲಿ ಏನೂ ಆಗಿಲ್ಲ. ಹಾಗಾದ್ರೆ ಸಂಸದರ ಜವಾಬ್ದಾರಿ ಏನು ಅಂತ ಚರ್ಚೆ ಶುರುವಾಗಬೇಕು. ನೀವು ನೀವಂದ್ರೆ ನಮ್ಮ ಜ ಭಾಗದ ಜನ ಹತ್ತು ವರ್ಷಗಳ ಕಾಲ ಅವರಿಗೆ ಅವಕಾಶವನ್ನು ಕೊಟ್ಟರು. ಹತ್ತು ವರ್ಷದಲ್ಲಿ ಎಷ್ಟು ಸಲ ನೀವು ಅವರನ್ನು ನೋಡಿದ್ದೀರಿ ಅನ್ನೋದು ಪ್ರಶ್ನೆ ಉಂಟು. ನಿಜವಾಗಿ ನಾಯಕರ ಹೆಸರಿನಲ್ಲಿ ಮತವನ್ನು ಗಳಿಸಿದಾಗ ನನಗೆ ಮುಂದಿನ ಚುನಾವಣೆಯಲ್ಲಿ ನಾಯಕರ ಹೆಸರಲ್ಲಿ ಮತ ಬರೆದ್ರೆ ನಾನೇ ಕೆಲಸ ಮಾಡಬೇಕು ಅಂತ ಅಲ್ವಾ?
ಜಾತಿಯ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮೊನ್ನೆ ಎಲ್ಲ ದರ್ಶನ ಹಿಡಿದಿತ್ತಲ್ಲ ಬಿಜೆಪಿಯವರಿಗೆ, ಜಾತಿಯ ಹೆಸರಲ್ಲಿ ಈಗ ಮತ ಕೇಳುವಂತ ಜನರಿಗೆಲ್ಲ ಮೊನ್ನೆ ದರ್ಶನ ಹಿಡಿದಿತ್ತಲ್ಲ, ಬಿಜೆಪಿಯ ದರ್ಶನ ಹಿಡಿದಿತ್ತು. ಆವಾಗ ಜಾತಿ ಎಲ್ಲಿ ಹೋಗಿತ್ತು? ಓಣಿ ಓಣಿಗೆ ಹೋಗಿ ಇವತ್ತು ನನ್ನ ಮೇಲೆ, ಗೋಪಾಲ್ ಪೂಜಾರಿ ಅವರ ಮೇಲೆ, ಗೋಪಾಲ್ ಪೂಜಾರಿ ಅವರು ಭಯೋತ್ಪಾದಕ ಅನ್ನುವಂತ ರೀತಿಯಲ್ಲಿ ಪ್ರಚಾರಪಡಿಸುವಂತ ಕೆಲಸ ಕಾರ್ಯವನ್ನು ಮಾಡಿ ಕಾಂಗ್ರೆಸ್ ಸೋಲಿಸುವಂತ ಕೆಲಸ ಕಾರ್ಯವನ್ನು, ಜಾತಿಯವರನ್ನು ಸೋಲಿಸುವಂತ ಕೆಲಸ ಕಾರ್ಯವನ್ನು ಮಾಡಿದ್ರಲ್ಲ.